ಹಲೋ ಗಾಯ್ಸ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಸ್ಯಾಟರ್ಡೇ, ಸೊ ಸ್ವಲ್ಪ ಲೇಟಾಗಿ ದಿನ ಸ್ಟಾರ್ಟ್ ಆಗುತ್ತೆ. ಸ್ಯಾಟರ್ಡೇ ಸಂಡೇ ನಂದು ಎಷ್ಟೇ ವರ್ಕ್ ಇರಲಿ, ಎಷ್ಟು ಸ್ಟಿಚಿಂಗ್ ವರ್ಕ್ ಇರಲಿ, ಅದೆಲ್ಲ ಬಿಟ್ಟು ದಿನ ನಂದು ಲೇಟಾಗಿ ಸ್ಟಾರ್ಟ್ ಆಗೋದು. ಸೊ ಹಾಗೆ ನೈಟು ಒಂದು ಮಿಕ್ಸ್ ವೆಜಿಟೇಬಲ್ಸ್ ಕರಿ ಮಾಡಿದ್ದೆ ಚಪಾತಿಗೆ ಅಂತ. ಸೊ ಅದಾಗೆ ಇತ್ತು. ಸೊ ಅದನ್ನ ಇವಾಗ ಬಿಸಿ ಮಾಡ್ತಾ ಇದ್ದೀನಿ. ಹಾಗೆ ಇದಕ್ಕೆ ರೊಟ್ಟಿ ಕೂಡ ಇದೆ, ಆಮೇಲೆ ಚಪಾತಿ ಕೂಡ ಇದೆ, ಮಿಕ್ಸ್ ಮಾಡ್ಕೊಂಡು ತಿನ್ನೋಣ ಅಂತ. ನೈಟ್ ನಾನು ಡ್ರೈ ಫ್ರೂಟ್ಸ್ಗಳನ್ನ ನೆನೆಸಿಟ್ಟಿರ್ತೀನಿ. ದ್ರಾಕ್ಷಿನ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ನಾಲ್ಕು ಸಾರಿ ಅದನ್ನು ನೀರು ಹಾಕಿಟ್ಟಿರ್ತೀನಿ ಒಂದು ಗ್ಲಾಸಷ್ಟು. ಮನ್ವಿತ್ ಅವ್ರ ಪಪ್ಪ ಇಬ್ಬರೂ ನೀರು ಅರ್ಧ ಅರ್ಧ, ಇಬ್ಬರೂ ಅರ್ಧ ಅರ್ಧ ನೀರು ಕುಡಿದು ಆಮೇಲೆ ದ್ರಾಕ್ಷಿ ತಿಂತಾರೆ. ಆನಂತರ ಬಾದಾಮಿ ಅದೆಲ್ಲ ತಿಂತಾರೆ, ಖರ್ಜೂರ ಬಾದಾಮಿ ಎಲ್ಲ ನೆನೆಸಿಟ್ಟಿರ್ತೀನಿ, ಎಲ್ಲ ತಿಂತಾರೆ. ಸೊ ತಿಂದಾದಮೇಲೆ ದಿನ ಸ್ಟಾರ್ಟ್ ಆಗುತ್ತೆ. ಪ್ರತಿದಿನ ಹೇಗೆ ಸಂಡೇ ಸ್ಯಾಟರ್ಡೇನೇ ಡಿಫ್ರೆಂಟಾಗಿರುತ್ತೆ. ಪ್ರತಿದಿನ ಹಸ್ಬೆಂಡ್ ಎದ್ದ ತಕ್ಷಣ ಅವರು ಡ್ರೈ ಫ್ರೂಟ್ಸ್ನ ಅಂದರೆ ಫ್ರೆಶ್ ಅಪ್ ಆಗಿ ಡ್ರೈ ಫ್ರೂಟ್ಸ್ ತಿನ್ಕೊಂಡು ವಾಕ್ ಹೋಗಿ ಬರ್ತಾರೆ. ಮನ್ವಿತ್ ಎದ್ದ ಮೇಲೆ ನಾನು ಖಾಲಿ ಹೊಟ್ಟೆಗೆ ಡ್ರೈ ಫ್ರೂಟ್ಸ್ ಎಲ್ಲ ಕೊಟ್ಟು ಆನಂತರ ಅವನಿಗೆ ತಿಂಡಿ ಎಲ್ಲ ತಿನ್ನಿಸ್ತೀನಿ. ಸೊ ಈ ಥರ ತಿಂಡಿ ತಿನ್ನಿಸಿ ಹಾಲೆಲ್ಲ ಕೊಡ್ತೀನಿ. ಅದಕ್ಕೋಸ್ಕರ ಎಲ್ಲ ಕಿಚನ್ ನೈಟೇ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ನಂತರ ನಿನ್ನೆ ಮನ್ನು ಜಾಸ್ತಿ ಯಾಕೋ ಹಾಲೇ ಕುಡಿಲಿಲ್ಲ, ಹಾಗೆ ವೇಸ್ಟ್ ಮಾಡಿಬಿಟ್ಟಿದ್ದ, ಅಂದರೆ ಸಾರಿ ಬಿಟ್ಬಿಟ್ಟಿದ್ದ. ನಾನು ವೇಸ್ಟ್ ಮಾಡಬಾರ್ದು ಅಂತ ಅದನ್ನು ಹಾಗೆ ಇಟ್ಟಿದ್ದೀನಿ. ಸೊ ನನಗೆ ಒಂದೆರಡು ಬಾದಾಮಿ ಉಳಿಸಿದ್ದಾರೆ ತಿನ್ನು ಅಂತ ಹೇಳಿ. ನನಗೇನು ನಾ ತಿನ್ನಲ್ಲ, ಇವಾಗ ಆಲ್ರೆಡಿ ದಪ್ಪ ಆಗಿದ್ದೀನಿ, ಸೊ ಅದಕ್ಕೆ ಬೇಡ ಅಂತ ಅಂದ್ಕೊಂಡು ಅದಕ್ಕೆ ಅದನ್ನು ಮೊನ್ನುಗೆ ಚೆನ್ನಾಗಿ ಕೊಡ್ತಾ ಇದ್ದೀನಿ ಇವಾಗ. ವೆಜಿಟೇಬಲ್ಸ್ ಆಮೇಲೆ ಫ್ರೂಟ್ಸು, ಮೇಯ್ನಾಗಿ ಫ್ರೂಟ್ಸ್ ತಿಂತಿರಲ್ಲ ಮನು. ಇವಾಗ ಸ್ವಲ್ಪ ಒತ್ತಾಯ ಮಾಡಿಬಿಟ್ಟು ಎಲ್ಲ ಥರ ಫ್ರೂಟ್ಸ್ನ ಕೊಡ್ತೀನಿ, ತಿಂತಾನೆ. ಸ್ವಲ್ಪ ಅವನು ಫಂಕ್ಷನ್ ಟೈಮಿಗೆ ಚೆನ್ನಾಗಿ ಕಾಣಬೇಕು ಅಂತ ಅಷ್ಟೇ. ಆಮೇಲೆ ಅವನಿಗೆ ಸ್ಟ್ರೆಂತ್ ಇದೆ, ಬಟ್ ವೀಕ್ ಇದ್ದಾನಷ್ಟೇ, ಸ್ಟ್ರೆಂತ್ ಚೆನ್ನಾಗಿದೆ. ಸೊ ನಂತರ ನೀವು ನೋಡ್ಬೋದು ಎಷ್ಟು ಬಟ್ಟೆಗಳು ಬಂದಿದೆ ಅಂತ. ಸೊ ಇದು ಇವಾಗಿಂದ ಅಂತ ಅಲ್ಲ, ಸೊ ಒಂದು ಫಿಫ್ಟೀನ್ ಡೇಸಿಂದ ಈ ಕಡೆ ಸಿಕ್ಕಾಪಟ್ಟೆ ಬ್ಯುಸಿ ಆಗಿಬಿಟ್ಟಿದ್ದೆ. ಅಷ್ಟು ಸ್ಯಾರಿಗಳನ್ನ, ಆಮೇಲೆ ಬ್ಲೌಸ್ಗಳ ಸ್ಟಿಚಿಂಗ್ ಆಗಿರ್ಬೋದು, ಆಮೇಲೆ ಡ್ರೆಸ್ಸಸ್ ಸ್ಟಿಚಿಂಗು, ಸೊ ಎಲ್ಲ ಕೊಟ್ಟಿದ್ದರು. ಒಂದು ಸುಮಾರಿತ್ತು. ಅದನ್ನೆಲ್ಲ ನಾನು ಆಲ್ರೆಡಿ ಕಟ್ ಮಾಡಿ ಇಟ್ಟಿದ್ದೀನಿ, ಕೆಲವು ಕೆಲವು ಸ್ಟಿಚ್ ಮಾಡಿ ಇಟ್ಟಿದ್ದೀನಿ, ಅದನ್ನೆಲ್ಲ ತೋರಿಸ್ತಾ ಇದ್ದೀನಿ. ಇವೆಲ್ಲನೂ ಒಟ್ಟಿಗೆ ಬರುತ್ತೆ ಅಂತಲ್ಲ, ಫಿಫ್ಟೀನ್ ಡೇಸಿಂದ ಬಂದಿರೋದು. ಬರುತ್ತೆ, ಒಂದು ಸರಿ ಬಂದರೆ ಎರಡು ಬ್ಲೌಸು ಮೂರು ಬ್ಲೌಸ್ ಬರ್ಬೋದು, ಅದು ಬಿಟ್ಟರೆ ಒಟ್ಟಿಗೆ ಎಲ್ಲ ಬರೋದಿಲ್ಲ. ಇವ್ರದ್ದು ಒಬ್ರದ್ದೇ ಇಷ್ಟೆಲ್ಲ ಬ್ಲೌಸು ಸ್ಯಾರಿಗಳು. ಸ್ಯಾರಿ ಪಾಲೇನು ಬೇಡ ಅಂತ ಹೇಳಿದ್ದಾರೆ, ಬಟ್ ಸ್ಯಾರಿ ಬ್ಲೌಸ್ಗಳು ಬೇಕು ಅಂತ. ಈ ಬ್ಲೌಸು ನಾನೇ ಅವರಿಗೆ ಸ್ಟಿಚ್ ಮಾಡಿಕೊಟ್ಟಿರೋದು, ಬಟ್ ಇದೇ ಥರನೇ ಹೊಲಿಬೇಕಂತ ಅವರಿಗೆ ಇದು ತುಂಬ ಇಷ್ಟ ಆಯ್ತು ಅವರಿಗೆ. ಅದು ಯಾರ ನನ್ನ ಸಿಸ್ಟರೇ, ಸೊ ಇದೇ ಥರನೇ ಹೊಲೀರಿ ಅಂತ ಅಂದರು. ಅವ್ರಿಗೆ ಪೈಪಿಂಗ್ ಕೂಡ ತುಂಬಾ ಇಷ್ಟ ಆಯಿತು. ನೀವು ಮಾಡಿರೋ ಪೈಪಿಂಗ್ ನಂಗೆ ಇಷ್ಟ ಆಯಿತು, ಇದೇ ಥರನೇ ಎಲ್ಲ ಬ್ಲೌಸ್ಗಳನ್ನೂ ಹೊಲೀರಿ ಅಂತ ಸುಮಾರು ಸ್ಯಾರಿ ಬ್ಲೌಸ್ಗಳನ್ನೆಲ್ಲ ಕೊಟ್ಟಿದ್ದಾರೆ. ಇದೆಲ್ಲ ಅವರು ಒಟ್ಟಿಗೆ ಕೊಟ್ಟಿರೋದಲ್ಲ, ಒಂದಿನ ಎರಡು ದಿನ ಅಂದರೆ ಒಂದು ವಾ ಹದಿನೈದು ದಿನದಲ್ಲಿ ಹೀಗೆ ಕೊಟ್ಟಿರೋದು, ಒಟ್ಟಿಗೆ ಹೊಲ್ಕೊಡಿ ಅಂತ ಕೊಟ್ಟಿರೋದು. ಸೊ ನಾನು ಹಾಗೆ ಇಟ್ಟಿದ್ದೆ. ಅದನ್ನ ನಿಧಾನವಾಗಿ ಒಂದು ಎರಡು ದಿನಕ್ಕೊಂದ್ಸರಿ ಮೂರು ದಿನಕ್ಕೊಂದ್ಸರಿ ಹೀಗೆ ಮಾಡಿ ಮಾಡಿ ಕೊಡ್ತಾಯಿದ್ದೀನಿ. ನನಗೆ ಒಟ್ಟಿಗೆ ಹೊಲಿದು ಕೊಡೋಕ್ಕಾಗಲ್ಲ ಅಂತ ಟೈಮ್ ಸಿಕ್ಕಾಗ ನಾನು ಹೊಲ್ದು ಹೊಲ್ದು ಕೊಡ್ತಾಯಿದ್ದೀನಿ. ಸೊ ನನಗೂ ಸ್ವಲ್ಪ ರೆಸ್ಟ್ ಬೇಕಲ್ವ, ಸೊ ಅದಕ್ಕೋಸ್ಕರ ಹಾಗೆ ತುಂಬ ಚೆನ್ನಾಗಿ ಬಂತು ಬ್ಲೌಸ್ಗಳೆಲ್ಲ. ಅದನ್ನ ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಎಲ್ಲ ಕಂಪ್ಲೀಟಾಗಿ ಸ್ಟಿಚ್ ಮಾಡಿ ಅವ್ರಿಗೆ ಕೊಟ್ಟ ಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಯಾವ ಥರ ಬಂತು ಬ್ಲೌಸ್ ಅಂತ ಹೇಳ್ಬಿಟ್ಟು. ಒಂದೇ ಸಾರಿ ಕುತ್ಕೊಂಡು ಹೊಲಿಯಲ್ಲ, ಯಾಕಂದರೆ ಅರ್ಜೆಂಟ್ ಇರೋದು ಮಾತ್ರ ಒಂದು ಸ್ವಲ್ಪ ದಿನ ಪೂರ್ತಿ ಕುತ್ಕೊಂಡು ಸ್ಟಿಚ್ ಮಾಡ್ಬೋದು. ಸೊ ಅರ್ಜೆಂಟ್ ಯಾವುದು ಇಲ್ಲ, ನಿಧಾನ ನಿಧಾನವಾಗೇ ಕೊಡಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಿಧಾನವಾಗಿ ಒಂದು ಸ್ವಲ್ಪ ಕುತ್ಕೊಂಡು ಹೊಲಿಯೋಣ ಅಂತ. ಸೊ ಅದರಲ್ಲೂ ಮನೆ ಕೆಲಸಗಳೆಲ್ಲ ಇರುತ್ತೆ, ಮನ್ವಿತನ್ನ ಊಟ ತಿಂಡಿ ಮಾಡಿಸ್ಬೇಕು ಅವನಿಗೆ, ಅದೆಲ್ಲ ಇರುತ್ತೆ. ಹಾಗೆ ಈ ಒಂದು ಮೂರು ಪೀಸ್ಗಳನ್ನ ಒಬ್ಬರು ಕೊಟ್ಟಿದ್ದಾರೆ, ಅದನ್ನು ನೀವು ನಿಧಾನವಾಗಿ, ನನ್ನ ಅಳತೆ ಬ್ಲೌಸನ್ನು ಕೊಟ್ಟಿಲ್ಲ ಅವರು, ನಿಧಾನವಾಗಿ ಹೊಲ್ದು ಕೊಡಿ ಅಂತ ಕೊಟ್ಟರು. ಸೊ ಅದನ್ನು ಕೂಡ ಹಾಗೆ ಎತ್ತಿಟ್ಟಿದ್ದೀನಿ. ಸೊ ಅದು ಕೂಡ ಹೊಲಿಬೇಕು, ಸುಮಾರು ಬಂದಿದೆ. ಸೊ ಅದನ್ನೆಲ್ಲ ನಿಧಾನವಾಗಿ ಹೊಲಿದೆ, ಯಾವುದು ಅರ್ಜೆಂಟ್ ಇಲ್ಲ. ಸೊ ಅದಕ್ಕೋಸ್ಕರ ತಲೆ ಕೆಡಿಸ್ಕೊಳ್ಳೋ ಇಲ್ಲ. ಸೊ ಎಲ್ಲ ನಾನು ನೈಟ್ ಕುತ್ಕೊಂಡು ಕಟಿಂಗ್ ಮಾಡಿಟ್ಟಿದ್ದೀನಿ, ನೋಡ್ಬೋದು ನೀವು, ಕಟ್ ಮಾಡಿಟ್ಟಿದ್ದೀನಿ. ಇದನ್ನ ನಿಧಾನವಾಗಿ ಹೊಲಿಯೋದು. ಸುಮಾರು ಸಂಡೇ ಸ್ಯಾಟರ್ಡೆ ಅಂದರೆ ಕೆಲಸಗಳಿದ್ದೇ ಇರುತ್ತೆ, ಎಲ್ಲ ಮುಗಿಸ್ಕೊಂಡ್ವಿ. ಆನಂತರ ಒಂದು ಪ್ಲ್ಯಾನ್ ಬಂತು, ಷಣ್ಮುಖ ದೇವಸ್ಥಾನಕ್ಕೆ ಹೋಗ್ಬಿಡೋಣ, ಪೆ ಅಂದರೆ ಷಣ್ಮುಖ ಹಿಲ್ಸಿಗೆ ಹೋಗೋಣ ಅಂತ. ಸರಿ ಅಂತ ಹೇಳ್ಬಿಟ್ಟು ಪಟ್ಪಟ ರೆಡಿಯಾಗಿ, ಮನೆಯಿಂದ ತುಂಬ ದೂರ ಆಗಲ್ಲ, ಒಂದು ಫಿಫ್ಟೀನ್ ಕಿಲೋಮೀಟ್ರ್ ತೋರಿಸುತ್ತೆ. ಬಟ್ ಅದು ಸಿಟಿ ಒಳಗಡೆ ಇರೋದಿಲ್ಲ, ಬ್ಯಾಂಗ್ಳೂರಿಂದ ಈಚೆ ಬರಬೇಕು. ಸೊ ಅದಕ್ಕೆ ಅಷ್ಟೊಂದು ಟ್ರಾಫಿಕ್ ಏನಿರಲ್ಲ, ಈಸಿಯಾಗಿ ಹದಿನೈದು ಕಿಲೋಮೀಟ್ರ್ ಬಂದುಬಿಡ್ಬೋದು. ಸೊ ಸಿಟಿ ಒಳಗಡೆ ಹದಿನೈದು ಕಿಲೋಮೀಟ್ರ್ ಅಂತಂದರೆ ಟ್ರಾಫಿಕ್ಕು ಅದು ಇದು ಸೇರಿ ಸುಮಾರು ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಹೋದಂಗೆ ಟೈಮ್ ತೊಗೊಳುತ್ತೆ. ಸೊ ನಾವು ಬೇಗನೆ ಬಂದ್ವಿ, ಚೆನ್ನಾಗಿ ಇವತ್ತು ರೆಡಿ ಆದೆ. ಆ ದೇವಸ್ಥಾನಕ್ಕೆ ಬರೋದ್ರಿಂದ ಸ್ವಲ್ಪ ಟ್ರೆಡಿಷ್ನಲ್ ಆಗಿ ರೆಡಿಯಾಗಿದ್ದೀನಿ. ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಬಂದ್ವಿ. ಸುಮಾರು ಜನ ಇತ್ತು, ಹಾಗೆ ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು ಬೇರೆ. ಸೊ ತುಂಬ ಚೆನ್ನಾಗಿ ದರ್ಶನ ಎಲ್ಲ ಆಯಿತು. ವಿಡಿಯೋ ಕ್ಯಾಪ್ಚರ್ ಏನೂ ಮಾಡ್ಕೊಳ್ಳೋ ಹಾಗಿರಲಿಲ್ಲ. ಸೊ ಈಚೆ ಬಂದು ಈ ಥರ ಒಂದು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡೆ. ಇದರಲ್ಲಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ, ಇಲ್ಲಿ ವ್ಯೂ ಮಾತ್ರ ಸಖತ್ತಾಗಿ ಕಾಣ್ತಾ ಇತ್ತು. ಸೊ ಹಾಗೆ ಏನು ಅಂದರೆ ಫಿಲ್ಮಿ ರೇಂಜಲ್ಲಿ ಒಂದು ಫೋಟೋನ ವೀಡಿಯೋಸ್ನ ಮಾಡಿಕೊಂಡೆ.
ಅನುಮತಿ ಇಲ್ಲ. ಅದೇನದು ಇಷ್ಟು ಚೆನ್ನಾಗಿದೆ ಅಲ್ಲ ಮನೆ.
ಹ್ಮ್ ನಡಿ ಹೋಗೋಣ ತಿನ್ನ.
ಇದು ಬೀಜ ನೋಡಿ, ಬೀಜ ನೋಡಿ, ಬೀಜ. ಫಿಶ್ ಫಿಶ್ ಅನ್ಸುತ್ತೆ, ಫಿಶ್.
ಹ್ಞೂ, ಬಾ, ಸಾಕು ಬಾ.
ಹೋಗೋಣ.
ಹ್ಞೂ.
ಎಲ್ಲಿದೆ?
ಷಣ್ಮುಖ ದೇವಸ್ಥಾನಕ್ಕೆ ಲಾಸ್ಟ್ ಟೈಮ್ ಬಂದಾಗ ಫುಲ್ ಕತ್ಲೆ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ಇವಾಗ ಬೆಳಗ್ಗೆನೇ ಬರೋಣ ಅಂತ ಬಿಟ್ಟು ಬಂದ್ವಿ. ಸೊ ತುಂಬ ಏನು ದೂರ ಆಗಲ್ಲ, ಟೈಮ್ ಏನು ತಗೊಳ್ಳಲ್ಲ, ಒಂದು ಹಾಫ್ ಆನ್ ಅವರಲ್ಲಿ ಬರ್ಬೋದು ಮನೆಯಿಂದ ಇಲ್ಲಿಗೆ. ಸೊ ಚೆನ್ನಾಗಿತ್ತು ನೋಡಿ. ಏ ಬಾನ ಹೊರಟೆ ಬಾ. ನೋಡಿ, ಒಳ್ಳೆ ದರ್ಶನ ಸಿಕ್ತು. ಹನ್ನೆರಡು ಗಂಟೆ ಕ್ಲೋಸ್ ಅಂತ ಆ್ಯಕ್ಚುಲಿ, ಮತ್ತೆ ನಾಲ್ಕು ಗಂಟೆಗೆ ಓಪನ್ನು. ಸೊ ಜನ ಕೂಡ ಇದ್ದಾರೆ ಸುಮಾರು. ಇವತ್ತು ಸಾಟರ್ಡೆ ಆಗಿರೋದ್ರಿಂದ ಜನ ಇದ್ದರು. ಇವತ್ತು ಏಕಾದಶಿ ಕೂಡ. ಸೊ ಪ್ರಸಾದ ಏನೂ ಇಲ್ಲ. ಏಕಾದಶಿ ಇದ್ದರೆ ಯಾವ ದೇವಸ್ಥಾನದಲ್ಲಿ ಪ್ರಸಾದ ಇರಲ್ಲ. ಸೊ ನೋಡ್ಬೋದು ನೋಡಿ, ಮನ್ವಿತ್ ಅವ್ರ ಪಪ್ಪ, ಮನ್ವಿತ್ನ ಮನ್ವಿತ್ ಅವ್ರ ಪಪ್ಪನ ಸಿಕ್ಕಾಪಟ್ಟೆ ಆಟ ಆಡಿಸ್ತಾನೆ. ಆ್ಯಪಲ್ ಬೇಕಂತ ಅಂದ, ನಾನು ಒಂದು ಬ್ಯಾಗಲ್ಲಿ ತೊಗೊಬಂದಿದ್ದೆ ಆ್ಯಕ್ಚುಲಿ. ಸೊ ಅವನು ಸಿಪ್ಪೆ ತಿನ್ನಲ್ಲ, ಅವನು ಸಿಪ್ಪೆ ಇದ್ಕೊಂಡು ಅವರು ಆ ಪಪ್ಪ ಸಿಪ್ಪೆ ತೆಗ್ದು ತಿನ್ನಿಸಿ ತಿನ್ನಿಸಿ ರೂಢ ಮಾಡಿಬಿಟ್ಟಿದ್ದಾರೆ. ಏನಂತ್ರಿ?
ಚುಸ್ತು ಬಾಪ ಅಂದೆ, ಚುಸ್ತು ಬಾ ಚುಸ್ತು ಬಾ ಅಂತ ನನಗೆ ಕಿಂಡಲ್ ಮಾಡ್ತಾನೆ.
ಓಕೆ, ಇವಾಗ ಡೈರೆಕ್ಟ್ ಮನೆಗೆ ಹೋಗೋದು ಅಷ್ಟೇ. ಸೊ ನೈಟ್ ಆ್ಯಕ್ಚುಲಿ ಲೈಟಿಂಗ್ ಎಲ್ಲ ಚೆನ್ನಾಗಿರುತ್ತೆ, ಚೆನ್ನಾಗಿ ಕಾಣುತ್ತೆ. ಬಟ್ ಫೋಟೋಗೆಲ್ಲ ಚೆನ್ನಾಗಿ ಕಾಣಲ್ಲ, ಆದರೆ ನೋಡೋಕ್ಕೂ ಚೆನ್ನಾಗಿರಲ್ಲ. ಹಾಂ ಹಾಂ ಹೋಗೋಣ.
ಬೇಡ ಬೇಡ.
ಏನು ಬೇಡ, ಇಲ್ಲೇ ಇರ್ತಿ? ಮನುತ್ ಇಲ್ಲೇ ಇರ್ತಾನೆ, ಇಲ್ಲೇ ಬಿಟ್ಟು ಹೋಗೋದು ಅವನ್ನ.
ಹಾಂ
ದೇವಸ್ಥಾನ ಕಸ ಗುಡಿಸ್ಕೊಳ್ತಾ ಇರ್ತಾನೆ.
ಹಾಂ
ಇರ್ತಿ ಮನ ಇಲ್ಲೇ, ನಾನು ಪಾಪ ಹೋಗ್ತೀನಿ.
ಕ್ಲೀನ್ ಮಾಡ್ಕೊಂತ ಕಸ ಗುಡ್ಸ್ಕೊಂತ
ಹ್ಞೂ ಇರ್ತಾನ ಅವನು. ಇಡೀ ಇಲ್ಲಿಂದ ಬೆ ಇಡೀ ಬೆಂಗಳೂರೇ ಕಾಣುತ್ತಲ್ಲ, ಫುಲ್ ಹೈಟ್ ಇರೋದ್ರಿಂದ ಎಲ್ಲನೂ ಕಾಣುತ್ತೆ ಚೆನ್ನಾಗಿ
ಇಲ್ಲಿಂದ ಚೆನ್ನಾಗಿ.
ಅಲ್ಲ? ಏ ಅಲ್ಲೇನೆ ಚೆನ್ನಾಗಿ ಕಾಣುತ್ತೀನಿ. ಇದರ ಸೂರೆಲ್ಲ ಇದೆ ಇಲ್ಲಿ, ಫುಲ್ ಕಲ್ಲು ಬಂಡೆ ಬಂಡೆ ಕಲ್ಲು. ರೀ ಇದು ಹೆಂಗೆ ಹತ್ತತ್ ನೋಡ್ರಿ.
ಈಶ್ವರ ನೋಡು ಹೆಂಗಿಟ್ಟ ನೋಡಿ ಈಶ್ವರ ಮೂರ್ತಿ.
ಹಾಂ ಹೆಂಗೆ ಹತ್ತತ್ ನೋಡ್ರಿ ಲಾರಿ, ಅಷ್ಟು ಡೇಂಜರ್ ಅಲ್ಲ
ಯಪ್ಪ, ಫಸ್ಟ್ ಇಯರ್ನಾಗ ಆಫೀಸು
ಅದು. ಕೊಲ್ ತುಂಬ್ಕೊಂಡತಿ.
ಅದಕ್ಕೆ ಹೇಳೋದು ಟಾಟಾ ಪವರ್ ಅಂತ.
ಹ್ಞೂ ಚಿ ಧೂಳು ಹೋಣ ರೀ.
ಹಾಂ
ಮಸಾಲ ತಗೊಳ್ಳಿಲ್ಲ.
ಇಂತೆ ಯಪ್ಪಲ್ಲೇ ಬರ್ತಾರೆ.
ಚಿನ್ನ ಆ ಕಡೆ ಹೋಗ್ಬೇಕು.
ಬಾ ಬಾ.
ಎಷ್ಟೈತಿ
ಬಿಸಿಲೈತಲ್ಲ ಅದಕ್ಕೆ.
ದೇವಸ್ಥಾನಕ್ಕೆ ಭಕ್ತರು ಬರೋಕ್ಕಿಂತ ಇಲ್ಲಿ ಕುತ್ಕೊಳ್ಳೋಕ್ಕೆ ಲವರ್ಸ್ ಬರೋದೇ ಜಾಸ್ತಿ ಅಲ್ಲ? ಫ್ರೀ,
ಅಬ್ಬಾ.
ಟಾಲ್ ಫ್ರೀ. ಇದು ಚೆನ್ನಾಗೈತಲ್ಲ ಇದು. ಇದು ಒಳಗೆ ಶಿವಮೂರ್ತಿ ಇದೆ, ಶಿವ ಶಿವ ಇದೆ ಇದ್ರೊಳಗೆ. ಇವು ಎಷ್ಟು ಇಡೀ ಬ್ಯಾಂಗ್ಳೂರೇ ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ. ಇದ್ರೊಳಗೆ ಶಿವನ ಮೂರ್ತಿ ಇದೆ. ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ವಿ, ಸುಮಾರು ಟೈಮ್ ಅಲ್ಲೇ ಕುತ್ಕೊಂಡಿದ್ವಲ್ರಿ. ಶಿವ ನೋಡ್ತಾ ಅಲ್ಲೇ ಕುತ್ಕೊಂಡಿದ್ವಿ. ಆ್ಯಕ್ಚುಲಿ ಸಿಮೆಂಟಲ್ಲಿ ಮಾಡಿ ಚಿನಿ, ಇಲ್ಲ ಸಿಮೆಂಟಲ್ಲೇ ಮಾಡಿರೋದು.
ಹ್ಞೂ.
ಸುಮ್ಮನೆ ಅಂದರೆ ಶೋಗೋಸ್ಕರ ಮಾಡಿರೋದಷ್ಟೇ. ಎಲ್ಲ ಸಿಮೆಂಟ್ ಆ್ಯಕ್ಚುಲಿ ಇದು ಸಿಮೆಂಟ್ ಮಾಡಿ ಪೇಂಟಿಂಗ್ ಮಾಡಿರೋದು. ಚೆನ್ನಾಗಿದೆ ದೇವಸ್ಥಾನ. ಆ್ಯಕ್ಚುಲಿ ಇಲ್ಲಿ ಬರ್ಬೋದು, ಅಂದರೆ ದೇವ್ರು ನೋಡ್ದಂಗೂ ಆಗುತ್ತೆ. ಇದ್ರೊಳಗೆ ಶಿವ ಇದೆಯಲ್ಲ, ಏನಷ್ಟು ಪೀಸ್ಫುಲ್ ಅನಿಸುತ್ತೆ ಅಂತ ಅಂದರೆ ಶಿವನ ದೇವಸ್ಥಾನದ ಶಿವ ಸೈಲೆಂಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ, ಕೂಲಾಗಿರುತ್ತೆ. ತೋರಿಸ್ತೀನಿ ರೀ.
ಎಣ್ಣೆ ಹೆಂಗೆ ಎಂದು.
ಕರೆಂಟ್ ಪವರ್ ಕಟ್ ಆಗಿದೆ ಮನೇಲಿ, ಆದರೂ ಇಷ್ಟೊಂದು ಸ್ಟ್ರಗಲ್ ಬಿದ್ದುಬಿಟ್ಟು ನಾನು ಇವಾಗ ಹೆಮ್ಮೆ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಬಂದಿದೆ. ಮೂರು ಮೂರು ಬ್ಲೌಸ್ ಹೊಲ್ದೆ ಇವತ್ತು. ಆ್ಯಕ್ಚುಲಿ ಸಖತ್ತಾಗಿ ಬಂದಿದೆ. ನಾಳೆ ಬೆಳಕಿದಾಗ ತೋರಿಸ್ತೀನಿ, ನಾಳೆ ಕಂಟಿನ್ಯೂ ಇರುತ್ತಲ್ಲ ವಿಡಿಯೋಸು, ಸೊ ಅವಾಗ ತೋರಿಸ್ತೀನಿ ನಿಮಗೆ ಯಾವ ಥರ ಬಂತು ಅಂತ. ಸುಮಾರೊಂದು ಮೂರು ದಿನ ಆಯಿತು ಅನಿಸುತ್ತೆ ವ್ಲಾಗ್ ಯಾವುದನ್ನು ಮಾಡಿದೆ, ವಿಡಿಯೋ ಕ್ಯಾಪ್ಚರ್ ಕೂಡ ಮಾಡ್ಕೊಂಡಿಲ್ಲ ಯಾವುದನ್ನು. ಚಿಕ್ಕದಾಗಿ ಏನಾದರೂ ಮಾಡಿಕೊಂಡ್ರೆ ಅದನ್ನು ಶೇರ್ ಮಾಡ್ತೀನಿ. ಹಾಗೆ ಇದರಲ್ಲಿ ಬ್ಯುಸಿಯಾಗಿ ಕಟ್ ಮಾಡಿಕೊಂಡೆ ಒಂದು ದಿನ. ಓಕೆ. ಹ್ಞೂ.